ಹಾಯ್ ಚಿಂಟೂಸ್, ಇದು ನಿಮ್ಮ ಸ್ಕೂಲ್ ಹ್ಯಾಕ್. ಈ ಸ್ಕೂಲ್ ಹ್ಯಾಕ್ನಲ್ಲಿ ನೋಡಿದ್ರೆ ಯಾವಾಗಲೂ ನಮಗೆ ಸ್ಕೂಲ್ ಪ್ರಾಜೆಕ್ಟ್ಸ್ ಇರುತ್ತೆ. ಅದ್ರಲ್ಲಿ ನೋಡಿದ್ರೆ ಈ ಸ್ಪೆಷಲ್ ಆಗಿ ಸಿ ವರ್ಲ್ಡ್, ಸಿ ಆನಿಮಲ್ಸ್ ಈ ಥರ ಎಲ್ಲ ನಮಗೆ ಫಿಶ್ ಬಾಗಿ ಪ್ರಾಜೆಕ್ಟ್ಸ್ ಕೊಡ್ತಾರೆ. ಇವಾಗ ನೋಡಿದ್ರೆ ಸಿಂಪಲ್ ಆಗಿ ಒಂದು ಟೀ ಕಪ್ ಇಟ್ಕೊಂಡು ನೀವು ಒಂದು ಪೇಪರ್ ಕ್ರಾಫ್ಟ್ ಮಾಡ್ಬೋದು. ಹೆಂಗಂತ ನಾನು ಟೀಚ್ ಮಾಡ್ತೀನಿ. ಏನೇನು ಮೆಟೀರಿಯಲ್ ಬೇಕಾದರೆ ಈ ಥರ ನಮಗೆ ಒಂದು ಪೇಪರ್ ಕಪ್, ಚಿಕ್ಕ ಪೇಪರ್ ಕಪ್ ಬೇಕು. ಅದು ಪ್ಲೇನ್ ಇಲ್ಲಾಂದರೆ ಈ ಥರ ಮಲ್ಟಿ ಕಲರ್ಸ್ ತಗೊಳ್ಳಿ. Blue colour papers, white paper, ಈ ಥರ Google eyes, marker, scissor and glue ಇದೆ ನಮ್ಗೆ ಬೇಕಾದ ಐಟಮ್. ಹೆಂಗೆ ಮಾಡೋಣ ನೋಡೋಣ. ಸೊ ಫಸ್ಟ್ ನೋಡಿದ್ರೆ ನಾನು ಈ ಥರ ಶೀಟ್ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸೆಂಟರ್ನಲ್ಲಿ ಹಾಕ್ಬಿಟ್ಟು ನೀವು ಔಟ್ಲೈನ್ನ ಈ ಮಾರ್ಕರ್ ಇಲ್ಲಾಂದರೆ ಸ್ಕೆಚ್ ಇಟ್ಕೊಂಡು ನೀವು ಒಂದು ಔಟ್ಲೈನ್ ಹಾಕ್ಬಿಡಿ. ಸೊ ನಮಗೆ ಈ ಥರ ಸರ್ಕಲ್ ಬೀಳುತ್ತೆ. ಇವಾಗ ನೋಡಿದ್ರೆ ಇದನ್ನಲ್ಲಿ ಎರಡು ಟ್ವರ್ಲ್ ಈ ಥರ ಹಾಕ್ಬಿಟ್ಟು ಇದನ್ನು ನಾವು ಫಿನ್ಸ್ ಥರ ಮಾಡೋಣ. ಆಮೇಲೆ ಬಾಡಿ ಬೇಕು ನಮಗೆ. ಸೊ ಇದನ್ನಲ್ಲಿ ನೋಡಿದ್ರೆ ದೊಡ್ಡದಾಗಿ ಬರಬೇಡು, ಸೈಡಿಂದ ಇಲ್ಲಿ ಬಂದ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲೂ ನೋಡಿದ್ರೆ ನೀವು ಈ ಥರ ಟೈಲ್ಗೆ ಈ ಥರ ಚಿಕ್ಕ ಐಲೆಟ್ಸ್ ಥರ ನೀವು ಹಾಕ್ಬಿಡಿ. ಸೊ ಇವಾಗ ನೋಡಿದ್ರೆ ನಮಗೆ ವೇಲ್ ಬಾಡಿ ನಮಗೆ ರೆಡಿ ಆಗಿಬಿಡ್ತು. ಇವಾಗ ಇದನ್ನು ಔಟ್ ಪ್ರಾಜೆಕ್ಟ್ ಪ್ರೆಸೆಂಟ್ ಮಾಡ್ಬೋದು.